ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸಮೀರವಾಡಿಯ ಗೋದಾವರಿ ಬಯೋ ರಿಫೈನರಿ ಕಾರ್ಖಾನೆಯ ಕೆನರ್ಡಾನಲ್ಲಿ ನಿಲ್ಲಿಸಿದ್ದ 50ಕ್ಕೂ ಹೆಚ್ಚು ಕಬ್ಬು ತುಂಬಿದ್ದ ಟ್ರ್ಯಾಕ್ಟರ್ಗಳಿಗೆ ಗುರುವಾರ ಸಂಜೆ ಬೆಂಕಿ ಹಚ್ಚಿದ ಘಟನೆ ರೈತರಲ್ಲಿ ಭಾರೀ ಆತಂಕ ಮೂಡಿಸಿದೆ. ಈ ಘಟನೆಗೆ ಸಂಬಂಧಿಸಿ ತಪ್ಪಿತಸ್ಥರ ವಿರುದ್ಧ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷ ಚಾಮರಾಜ್ ಮಾಲಿ ಪಾಟೀಲ್ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತರು ತಾವೇ ಬೆಳೆದ ಕಬ್ಬಿಗೆ ಬೆಂಕಿ ಹಚ್ಚಲು ಸಾಧ್ಯವಿಲ್ಲ. ಮಾಲೀಕರ ಪರವಾಗಿರುವ ಯಾರೋ ಕಿಡಿಗೇಡಿಗಳು ಈ ಕೃತ್ಯ ಎಸಗಿದ್ದಾರೆ. ಕಬ್ಬು ಬೆಳೆಗಾರರ ಹೋರಾಟವನ್ನು ದುರ್ಬಲಗೊಳಿಸಲು ಕಾರ್ಖಾನೆ ಮಂಡಳಿಯೇ ಸಂಚು ರೂಪಿಸಿದ ಅನುಮಾನ ಇದೆ ಎಂದು ಆರೋಪಿಸಿದರು. ಪೊಲೀಸರು ಪ್ರಾಮಾಣಿಕ ತನಿಖೆ ನಡೆಸಿ ನಿಜವಾದ ತಪ್ಪಿತಸ್ಥರನ್ನು ಪತ್ತೆ ಹಚ್ಚಬೇಕು. ಅದು ಬಿಟ್ಟು ಮಾಲೀಕರು ಹಾಗೂ ಪೊಲೀಸರು ಸೇರಿಕೊಂಡು ರೈತರ ಮೇಲೆ ಪ್ರಕರಣ ದಾಖಲಿಸಿದರೆ ರೈತರ ಸಂಘ ಉಗ್ರ ಹೋರಾಟಕ್ಕೆ ಇಳಿಯಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಪ್ರತಿ ಟ್ರ್ಯಾಕ್ಟರ್ನಲ್ಲಿ 20ರಿಂದ 25 ಟನ್ಗಳಷ್ಟು ಕಬ್ಬು ತುಂಬಿದ್ದು, 50ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳು ಸಂಪೂರ್ಣ ಸುಟ್ಟು ಹೋದ ಹಿನ್ನೆಲೆಯಲ್ಲಿ ಕೋಟ್ಯಾಂತರ ರೂಪಾಯಿ ನಷ್ಟ ಸಂಭವಿಸಿದೆ. ಅದಕ್ಕಾಗಿ ಸರ್ಕಾರ ರೈತರ ನೆರವಿಗೆ ಧಾವಿಸಿ ಪರಿಹಾರ ಕೊಡಬೇಕೆಂದು ಆಗ್ರಹಿಸಿದರು. ಜಿಲ್ಲೆಯಲ್ಲಿ ಸುಮಾರು 5.5 ಲಕ್ಷ ಎಕರೆ ಪ್ರದೇಶದಲ್ಲಿ ಹತ್ತಿ ಬೆಳೆದಿದ್ದು, ಸರ್ಕಾರವು ಖರೀದಿ ಕೇಂದ್ರಗಳನ್ನು ಸ್ಥಾಪಿಸಿದ್ದರೂ ಮಾನದಂಡಗಳು ಹಾಗೂ ನೋಂದಣಿ ಪ್ರಕ್ರಿಯೆ ರೈತ ಪರವಾಗಿಲ್ಲ. ಹಾಗಾಗಿ ರೈತರಲ್ಲಿ ಉಂಟಾಗಿರುವ ಗೊಂದಲವನ್ನು ನಿವಾರಿಸಿ ಹತ್ತಿಯನ್ನು ಖರೀದಿಸುವ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ರೈತರು ಹಾಗೂ ಅಧಿಕಾರಿಗಳ ಸಭೆಯನ್ನು ಕರೆದು ಸೂಕ್ತ ಸಲಹೆ ಸೂಚನೆಗಳನ್ನು ಪಡೆದು ರೈತರ ಹಿತ ಕಾಪಾಡಬೇಕು. ಇಲ್ಲದಿದ್ದರೆ ನವೆಂಬರ್ 21ರಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ತೀವ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಶಾಂತ ರೀತಿಯಿಂದ ಕಬ್ಬು ಬೆಳೆಗಾರರು ಸುಮಾರು ದಿನಗಳಿಂದ ಹೋರಾಟ ಮಾಡ್ತಿದ್ರು. ಆದರೆ ಏಕಾಏಕಿ ಸುಮಾರು ಒಂದು 60-70 ಟ್ರ್ಯಾಕ್ಟರ್ಗಳಿಗೆ, ಕಬ್ಬು ತುಂಬಿದಂಥ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಲಾಗಿದೆ. ಇದನ್ನು ಯಾರೇ ಮಾಡಿರಲಿ, ರೈತ ಸಂಘ ಖಂಡಿಸ್ತದೆ. ತಾವೇ ಬೆಳೆದಂಥ ಬೆಳೆಗೆ ಬೆಂಕಿ ಹಚ್ಚಂಥ ಕೆಲಸ ಯಾವ ರೈತನೂ ಮಾಡಲ್ಲ. ಇದು ರೈತರು ಮಾಡಿದಂಥ ಕೃತ್ಯ ಅಲ್ಲ. ಬದಲಾಗಿ ಕಬ್ಬು ಬೆಳೆಗಾರರ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಕಾರ್ಖಾನೆ ಮಾಲೀಕರು ಮಾಡಿದಂಥ ವ್ಯವಸ್ಥಿತವಾದಂಥ ಒಂದು ಸಂಚು ಇದು.
ಅಲ್ಲಿಯ ದೂರವಾಣಿ ಮುಖಾಂತರ ಕೆಲವು ರೈತರ ಜೊತೆಗೆ ನಾವು ವಿಚಾರಣೆ ಮಾಡಿದಾಗ ಬೆಂಕಿ ಹಚ್ಚುವ ಪೂರ್ವದಲ್ಲಿ ಕಾರ್ಖಾನೆ ಒಳಗಡೆನೆ ಸಾವಿರಾರು ಜನ ಗುಂಡಾಗಳು ಸೇರ್ಕೊಂಡು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಇದರ ಬಗ್ಗೆ ಸಮಗ್ರವಾದಂಥ ತನಿಖೆ ಆಗಬೇಕು. ಇವತ್ತು ರೈತ ಚಳವಳಿಗೆ ಕೆಟ್ಟ ಹೆಸರು ತರಬೇಕಂತೇಳಿ ಕಾರ್ಖಾನೆ ಮಾಲೀಕರು ಮಾಡಿದಂಥ ಸಂಚನ್ನು ಸರ್ಕಾರ ಇವತ್ತು ಬಯಲು ಮಾಡಬೇಕು. ಉನ್ನತ ಮಟ್ಟದ ತನಿಖೆ ಆಗಬೇಕು. ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು. ಏನಾದರೂ ಇವರು ಪೊಲೀಸರು ಮತ್ತು ಕಾರ್ಖಾನೆ ಮಾಲೀಕ ರಾಜ್ಯದಾದ್ಯಂತ ರೈತ ಸಂಘ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಗೆ ಇಳಿಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನ ಕಾರ್ಖಾನೆ ಮಾಲೀಕರಿಗೂ ಮತ್ತು ಸರ್ಕಾರಕ್ಕೂ ಈ ಸಂದರ್ಭದಲ್ಲಿ ನಾವು ಕೊಡ್ತೀವಿ. ಮತ್ತು ಕಬ್ಬು ತಂದಂಥ ರೈತರು ಏನು ನಷ್ಟ ಆಗಿದ್ದಾರೆ ಈಗ ಕಬ್ಬು ಸುಟ್ಟು, ಆ ರೈತರಿಗೆಲ್ಲರಿಗೂ ಏನಂತಂದ್ರೆ ಸೂಕ್ತವಾದಂಥ ಪರಿಹಾರ ಸರ್ಕಾರ ಘೋಷಣೆ ಮಾಡಬೇಕು ಅಂತನ್ನೋದು ಕೂಡ ನಮ್ಮದು ಒತ್ತಾಯ. ಸರ್ಕಾರ ಕಬ್ಬು ಬೆಳೆಗಾರನ ಕರೆದು ಮಾತನಾಡಂಥ ಸಂದರ್ಭದಲ್ಲಿ ಸಮಗ್ರವಾಗಿ ಎಲ್ಲರನ್ನೂ ಕರೆದು ಮಾತಾಡಿಲ್ಲ. ಕೇವಲ ಕೆಲವೇ ಕೆಲವು ಜನರನ್ನು ಕರೆದು ಮಾತಾಡಿದ್ರ ಫಲವಾಗಿ ಇವತ್ತು ಇಂಥ ಒಂದು ಗೊಂದಲ ಸೃಷ್ಟಿಯಾಗಿದೆ. ಆ ಹೋರಾಟದಲ್ಲಿ ನಮ್ಮ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯ ಮತ್ತು ನಮ್ಮ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು ಕೂಡ ಅವ್ರನ್ನ ಸೌಜನ್ಯಕ್ಕಾದರೂ ಮಾತುಕತೆಗೆ ಕರೆದಿಲ್ಲ ಈ ಸರ್ಕಾರ. ಈ ಸರ್ಕಾರವೇ ಗೊಂದಲ ಸೃಷ್ಟಿ ಮಾಡಿ ಇವತ್ತು ರೈತರಲ್ಲಿ ಗೊಂದಲ ಸೃಷ್ಟಿ ಮಾಡಿದೆ. ಮತ್ತು ರೈತರ ಬೇಡಿಕೆಯನ್ನು ಕೂಡಲೇ ಸರ್ಕಾರ ಮಾತುಕತೆ ಮುಖಾಂತರ ಈಡೇರಿಸಬೇಕು ಅನ್ನೋದು ಕೂಡ ನಮ್ಮದು ಒತ್ತಾಯ. ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಸುಮಾರು 5.5 ಲಕ್ಷ, 5,50,000 ಅಂದಾಜು ನಾನು ಹೇಳಿದೆ, 5,50,000 ಎಕರೆಯಲ್ಲಿ ರೈತರು ಹತ್ತಿಯನ್ನು ಬೆಳೆದಿದ್ದಾರೆ. ಕಳೆದ ಬಾರಿಗಿಂತ ಈ ವರ್ಷ ಹತ್ತಿ ಬೆಳೆಯುವ ಪ್ರದೇಶ ಗಣನೀಯವಾಗಿ ಹೆಚ್ಚಾಗಿದೆ. ಆ ಕಾರಣದಿಂದ ಇವತ್ತು ಹತ್ತಿ ಮಾರುಕಟ್ಟೆಗೆ ಹೇರಳವಾಗಿ ಬರ್ತಾ ಇದೆ. ಮಳೆಗೆ ಕೆಟ್ಟರೂ ಕೂಡ ಪ್ರದೇಶ ಜಾಸ್ತಿ ಆಗಿರೋದ್ರಿಂದ ಹತ್ತಿ ಬೆಳೆ ಇವತ್ತು ಮಾರ್ಕೆಟಿಗೆ ಜಾಸ್ತಿ ಬರ್ತಾ ಇದೆ.
ಈಗ ಸರ್ಕಾರದ ಬೆಂಬಲ ಬೆಲೆ 8,110 ಇದೆ, ಮುಕ್ತ ಮಾರುಕಟ್ಟೆಯಲ್ಲಿ 7,300 ಇದೆ. ಅಂದ್ರೆ ಸುಮಾರು ಒಂದು ಕ್ವಿಂಟಲ್ಗೆ 800 ರೂಪಾಯಿ ಇವತ್ತು ರೈತರು ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರೆ. ಅಲ್ಲಿ ಸರ್ಕಾರದ ಖರೀದಿ ಕೇಂದ್ರಕ್ಕೆ ರಿಜಿಸ್ಟರ್ ಮಾಡಿಸಿದಂಥವರು ಸ್ಲಾಟ್ ಬುಕ್ಕಿಂಗಿಗೆ ಹೋದರೆ ಅಲ್ಲಿ ಯಾರೋ ಬುಕ್ಕನೇ ಆಗ್ತಾ ಇಲ್ಲ. ಕೇವಲ 30 ಸೆಕೆಂಡ್ ಇಟ್ಟರಂತ, 30 ಸೆಕೆಂಡ್, 30 ಸೆಕೆಂಡ್ನಲ್ಲಿ ಇವರು ಮೊಬೈಲ್ ಹೊತ್ಕೊಂತ ಕುಂದಿರ್ಬೇಕು. ಕೆಲವರು ಗೊತ್ತಿದ್ದವ್ರು, ಗೊತ್ತಿರಲಾರ್ದ ರೈತರು ಏನು ಮಾಡ್ಬೇಕು? 30 ಸೆಕೆಂಡ್ನಲ್ಲಿ ಯಾರು ಸೆಲೆಕ್ಟ್ ಆಗ್ತಾರೋ ಅವ್ರಿಗೆ ಮಾತ್ರ ಡೇಟ್ ಸಿಗ್ತದೆ ಅಲ್ಲಿ ಮಾರಾಟ ಮಾಡಲಿಕ್ಕೆ, ಉಳಿದವ್ರಿಗೆ ಸಿಗ್ತಾ ಇಲ್ಲ. ಇವತ್ತು ಹತ್ತಿ ಬೆಳೆ ಪ್ರದೇಶ ಜಾಸ್ತಿ ಇರೋದ್ರಿಂದ ಕೇವಲ ನೀವು 30 ಸೆಕೆಂಡ್ ಸ್ಲಾಟ್ಗೆ ಇಟ್ಟರೆ ಯಾವ ರೀತಿ ನಾವು ರೈತರು ಉಳ್ಕೋಬೇಕು? ಕೆಲವರು ಡೇಟ್ ಕೊಟ್ರು ಒಬ್ಬ ರೈತ ಹೇಳ್ದ, ಲಿಂಗಸೂರು ಅಂದ್ರೆ ದೇವದುರ್ಗ ಅಂತಾರಂತ, ದೇವದುರ್ಗ ಅಂದ್ರೆ ಲಿಂಗಸೂರು, ಅಲ್ಲಿ ಇಲ್ಲಿ ತಿರುಗಾಡಿಸಿ ಅವ್ನ ಕಣಿಗೆ ಅವನ ಹತ್ತಿನೇ ತಗೊಂಡಿಲ್ಲ. ಇನ್ನು ಕಾಟನ್ ಕಾರ್ಪೊರೇಷನ್ ಆಫ್ ಇಂಡಿಯಾದ್ದು ಗತಿ ಏನಾಗಿದೆ, ಅಲ್ಲಿ ಒಂದು 40-50 ಗಾಡಿ ಹೋದ್ರೆ ಕೇವಲ ಒಂದು ನಾಲ್ಕೈದು ಗಾಡಿಗಳು ಮಾತ್ರ ಅವನು ಸೆಲೆಕ್ಟ್ ಮಾಡ್ತಾನೆ, ಉಳಿದು ಎಲ್ಲ ರಿಜೆಕ್ಟ್ ಮಾಡ್ತಾನೆ. ಏನಿದ್ರಿಂದ ಇರ್ತಕ್ಕಂಥ ಹುನ್ನಾರ, ಈ ಹತ್ತಿ ಮಿಲ್ ಮಾಲೀಕರ ಜೊತೆಗೆ ಇವರೆಲ್ಲರೂ ಶಾಮೀಲಾಗಿದ್ದಾರೆ. ಎಲ್ಲರೂ ಶಾಮೀಲಾಗಿ ಗೌರ್ಮೆಂಟ್ಗೆ ಕೂಡ ಹತ್ತಿನೂ ಕಡಿಮೆ ಆಗಬೇಕು, ಈ ಕಡೆ ಕಾಟನ್ ಕಾರ್ಪೊರೇಷನ್ ಆಫ್ ಇಂಡಿಯಾಕ್ಕೆ ಕೂಡ ಹತ್ತಿನೂ ಕಡಿಮೆ ಆಗಬೇಕು, ತಮಗ ಕಡಿಮೆ ಬೆಲೆಗೆ ಸಿಗಬೇಕು ಅನ್ನೋ ಒಂದು ಹುನ್ನಾರ ಇದರಲ್ಲಿ ನಡೆದಿದೆ. ಇದ್ರ ಬಗ್ಗೆ ನಾವು ರೈತ ಸಂಘ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ತಕ್ಷಣವೇ ಒಂದು ಮೀಟಿಂಗ್ ಕರೆದು ಹತ್ತಿ ಬೆಳೆಗಾರರ ಸಮಸ್ಯೆ ಕೂಡಲೇ ಪರಿಹಾರ ಮಾಡಬೇಕು. ಮುಕ್ತ ಮಾರುಕಟ್ಟೆಯಲ್ಲಿ ಕೂಡ ಅಲ್ಲಿ ರೇಟ್ ಮಾಡ್ತಾರೆ, ಅನ್ಲೋಡ್ ಮಾಡುವಾಗ 300, 400, 500ವರೆಗೆ ರೇಟ್ ಕಡಿಮೆ ಮಾಡ್ತಾರೆ. ತೂಕದಲ್ಲಿ ಮೋಸ, ಎಷ್ಟಂತ ಸಹಿಸಿಗಬೇಕು ನಾವು? ಇವತ್ತು ನಮ್ಮ ಸಮಸ್ಯೆ ಕೇಳಕ್ಕ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇಲ್ಲ, ಬಹುಶಃ ನಮ್ಮ ಪಾಲಿಗೆ ರೈತರ ಪಾಲಿಗೆ ಇಲ್ದಂತಾಗಿದ್ದಾರೆ ಅವರು. ಅನೇಕ ಸಂದರ್ಭದಲ್ಲಿ ಅವರಿಗೆ ಮನವಿ ಕಳಿಸಿದ್ರು, ಅವ್ರನ್ನ ಬದಲಿ ಮಾಡಂತ ಮುಖ್ಯಮಂತ್ರಿ ಕೊಟ್ಟರು ಇವತ್ತು ಯಾರು ಕೇರ್ ಮಾಡ್ತಾ ಇಲ್ಲ. ರೈತರ ಸಮಸ್ಯೆಗೆ ಇಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಸ್ಪಂದನೆ ಇಲ್ಲ. ಯಾವೊಬ್ಬ ಶಾಸಕನು ಮಂತ್ರಿಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಅದಕ್ಕೆ ಇವತ್ತು ಜಿಲ್ಲಾಡಳಿತಕ್ಕೆ ನಾವು ಒಂದು ಗಡುವು ಕೊಡ್ತೀವಿ. 21ನೇ ತಾರೀಕಿನೊಳಗಡೆಗೆ ಕರೆದು ನಮ್ಮನ್ನ ಖರೀದಿದಾರನ, ಹತ್ತಿ CCIದವ್ರನ್ನ ಮತ್ತು ಸ್ಲಾಟ್ ಬುಕ್ ಮಾಡೋರ್ನ ಅದೇನು ಸಮಸ್ಯೆ ಇದೆ ಅದನ್ನೆಲ್ಲ ಸರಿಪಡಿಸಿದ್ರು ಸರಿ, ಇಲ್ಲಾಂದ್ರೆ 21ನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸಮಗ್ರ ಜಿಲ್ಲೆಯ ಹತ್ತಿ ಬೆಳೆಗಾರರು ಏನಂತಂದ್ರೆ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಜಿಲ್ಲಾಡಳಿತಕ್ಕೆ ಕೊಡ್ತೀವಿ. ಜೊತೆಗೆ ಇವತ್ತು ಅತಿವೃಷ್ಟಿ ಆಗಿ ಸುಮಾರು ದಿವಸ ಇವತ್ತು ಪರಿಹಾರ ನೋಡಿದ್ರೆ ಒಬ್ಬರಿಗೆ 1 ರೂಪಾಯಿ ಪರಿಹಾರ ರೈತರಿಗೆ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರದಿಂದ ಅನುದಾನ ಬಂದಿದೆ ಮತ್ತು ರಾಜ್ಯ ಸರ್ಕಾರದ ಅನುದಾನ ಸೇರಿಸಿ ರೈತರಿಗೆ ಕೊಡ್ತೀವಿ ಅಂತ ಹೇಳಿದ್ರು, ಆದ್ರೆ ಇದುವರೆಗೂ ಬಂದಿಲ್ಲ. ತಹಸೀಲ್ದಾರ್ನ ಕೇಳಿದ್ರೆ ನಾವು ರಾಯಚೂರಿಗೆ ಲಿಸ್ಟ್ ಕಳಿಸಿವಂತಾರ, ರಾಯಚೂರಿಗೆ ಲಿಸ್ಟ್ ರಾಯಚೂರಿಗೆ ಕೇಳಿದ್ರೆ ಇನ್ನೂ 2 ದಿವಸದಾಗ ಬರ್ತದಂತಾರ. ಹಿಂಗೆ ಹೇಳ್ಕೊಂತ ಏನಂತಂದ್ರೆ ಬಹುಶಃ ರೈತರಿಗೆ ಪಂಗನಾಮ ಹಾಕಂತ ಲಕ್ಷಣ ಇದೆ. ಇವೆಲ್ಲ ಸಮಸ್ಯೆಗಳು ಇವತ್ತು ಹತ್ತಿ ಬೆಳೆಗಾರರ ಸಮಸ್ಯೆ, ಅತಿವೃಷ್ಟಿ ಪರಿಹಾರದ ಬಗ್ಗೆ ಮತ್ತು ಫಸಲ್ ಬಿಮಾದ ಬಗ್ಗೆ ಎಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು 21ನೇ ತಾರೀಕು DC ಕಚೇರಿ ಮುಂದೆ ಎಲ್ಲ ರೈತರು ಏನಂತಂದ್ರೆ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ ರೈತ ಸಂಘ.
ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಪ್ರಭಾಕರ್ ಪಾಟೀಲ್, ಬೂದಯ್ಯ ಸ್ವಾಮಿ ಹಾಗೂ ದೇವರಾಜ್ ನಾಯಕ ಉಪಸ್ಥಿತರಿದ್ದರು.